ಮುದ್ದೇಬಿಹಾಳ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ದಾಸೋಹ ವೈಭವ. ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಮುದ್ದೇಬಿಹಾಳ ಪಟ್ಟಣದ ಶ್ರೀ ಗ್ರಾಮದೇವತೆ ಜಾತ್ರಾ ಮಹೋತ್ಸವ ಭಾವೈಕ್ಯತೆಯ ಸಂದೇಶವನ್ನ ನೀಡುತ್ತಾ ಬಂದಿದೆ. ಮುದ್ದೇಬಿಹಾಳ ಶ್ರೀ ಗ್ರಾಮದೇವತೆಯ ಜಾತ್ರೆ ಎಂದರೆ ಜಾತ್ಯತೀತ, ವರ್ಣಾತೀತ, ಪಕ್ಷಾತೀತ, ಧರ್ಮಾತೀತವಾದದು. ಎಲ್ಲರೂ ಭಾವೈಕ್ಯತೆಯಿಂದ ದೇವಿಯ ಭಕ್ತರಾಗಿ ಬೆರೆತು ಜಾತ್ರೆಯನ್ನ ಆಚರಿಸುತ್ತಾರೆ. ಮುದ್ದೇಬಿಹಾಳ ಪಟ್ಟಣ ಬೆಳೆದಂತೆ ಜಾತ್ರಾ ವೈಭವವು ಅದ್ದೂರಿತನದ ಮೆರುಗನ್ನ ಹೆಚ್ಚಿಸಿಕೊಳ್ಳುತ್ತಿದೆ. 5 ದಿನಗಳ ಜಾತ್ರೆಯಲ್ಲಿ ವಿಶೇಷವಾಗಿ ಭಾವೈಕ್ಯತೆಯ ದಾಸೋಹ ಗಮನವನ್ನ ಸೆಳೆಯುತ್ತದೆ. ಪ್ರತಿನಿತ್ಯ 40ರಿಂದ 50 ಸಾವಿರ ಭಕ್ತರು ದೇವಿಯ ಪ್ರಸಾದವನ್ನ ಸ್ವೀಕರಿಸುತ್ತಾರೆ. ಪ್ರತಿಯೊಬ್ಬರೂ ಖುಷಿಯಿಂದ ಸಂತೃಪ್ತರಾಗುವಂತೆ ಪ್ರಸಾದದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಪಟ್ಟಣದ ಎಲ್ಲ ವರ್ಗದ ಜನರು ಸ್ವಯಂ ಪ್ರೇರಿತರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಈ ಬಾರಿಯ ಜಾತ್ರೆಯಲ್ಲಿ ಸಹ ಅದು ಕಂಡುಬಂತು. ಪಟ್ಟಣದ ಅನೇಕ ಗಣ್ಯ ಮನೆತನದವರು ಹಿರಿಯರ ಸ್ಮರಣಾರ್ಥ ಮತ್ತು ತಮ್ಮ ಕುಟುಂಬದಿಂದ ದಾಸೋಹಕ್ಕೆ ಕೈಜೋಡಿಸಿ ಪ್ರಸಾದದ ಸೇವೆಯನ್ನ ಮಾಡುತ್ತಾರೆ. ಬೆಳಗ್ಗೆ 10 ಗಂಟೆಗೆ ಆರಂಭವಾಗುವ ದಾಸೋಹ ರಾತ್ರಿ 10ರವರೆಗೆ ಇರುತ್ತದೆ. ಭಕ್ತರ ಸಂಖ್ಯೆ ತಡರಾತ್ರಿ 1ರವರೆಗೆ ಬಂದರೂ ಸಹ ಪ್ರಸಾದ ಮಾಡಿ ಬಡಿಸಿದ್ದಾರೆ. ಇದು ನಿಜಕ್ಕೂ ವಿಶೇಷ.
आई रे मिलन तो है, आई रे मिलन तो है, आई रे मिलन तो है, आई रे मिलन तो, आई रे मिलन तो है, आई रे मिलन तो है। पिया कटत नाही पिया गरे निद ಸ ಪಿಯಾ ನಿರೆ ಗ ಮ ಪರೆ ಸ ಪಿಯಾ ಕಟತ नाही पिया कटत नाही तुम बिन रतिया करी। आई रे मिलन तो, आई रे मिलन तो है, आई रे मिलन तो। बैरन मोरी बैरन मोरी बैरन मोरी ननदसी, बैरन मोरी ननदसी पड़ी पाछे रहत जान गुणी।
ಈ ಅನ್ನ ಸಂತರ್ಪಣೆ ಕೇವಲ ನಲವಡೆ ಕುಟುಂಬದಲ್ಲ, ಅನೇಕ ಕುಟುಂಬದ ಸದಸ್ಯರು ಹಾಗೂ ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ಇವತ್ತು ಅನ್ನ ಸಂತರ್ಪಣೆ ನಡೆದಿದೆ. ತಾಯಿಯ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು. ನಮ್ಮ ಊರಿನ ಜಾತ್ರೆ ನಮ್ಮ ಮನೆಯ ಜಾತ್ರೆ ಎಂದು ತನುಮನ ಧನದಿಂದ ಸಹಾಯವನ್ನು ಮಾಡಿ ಉತ್ಪೂರ್ವಕವಾಗಿ ತಮ್ಮ ಕಂಟಿನ್ಯೂ ಆಗಿ 5-6 ದಿನಗಳಿಂದ ಅಲ್ಲ, ತಿಂಗಳಾನುಗಟ್ಟಲೆ ಇದನ್ನು ಶ್ರಮಿಸಿ ನಮ್ಮ ಊರಿನ ಗ್ರಾಮ ದೇವತೆಯ ಜಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ಮುಂಬರುವ ದಿನಗಳಲ್ಲಿಯೂ ಸಹ ನಾವೆಲ್ಲರೂ ಸರ್ವಧರ್ಮೀಗಳು ಕೂಡಿಕೊಂಡು, ಇವರಿವರನ್ನದ ಎಲ್ಲ ಧರ್ಮದವರು ಕೂಡಿಕೊಂಡು ಈ ತಾಯಿಯ ಆಶೀರ್ವಾದಕ್ಕೆ ಕೃಪೆಗೆ ಪಾತ್ರರಾಗೋಣ, ತಾಯಿಯ ಸೇವೆಯನ್ನು ಮಾಡೋಣ, ಸೋದರತ್ವದಿಂದ ಎಲ್ಲರೂ ತನುಮನಧನಗಳಿಂದ ಬಾಳೋಣ. ಇವರಿವರನ್ನದ ಎಲ್ಲ ಧರ್ಮದವರು, ಮುಸ್ಲಿಂ ಜನಾಂಗದವರು ಇರ್ಬೋದು, ಸಿಖ್ ಜನಾಂಗದವರು ಇರ್ಬೋದು, ಜೈನ ಜನಾಂಗದವರು ಇರ್ಬೋದು, ಎಲ್ಲ ಧರ್ಮದವರು ಸಹ ಇದರಲ್ಲಿ ತಮ್ಮ ತನು ಮನ ಧನಗಳಿಂದ ಭಾಗವಹಿಸಿ ಇವತ್ತು ಅನ್ನ ಸಂತರ್ಪಣದಲ್ಲಿ ಸಹ ನಮ್ಮ ಮುಸ್ಲಿಂ ಜನಾಂಗದವರು ಇದ್ದಾರೆ, ನಮ್ಮ ಕಮಿಟಿ ಅಧ್ಯಕ್ಷರು ಸಹ ಮುಸ್ಲಿಂ ಜನಾಂಗದವರು ಇದ್ದಾರೆ, ಜೈನ ಜನಾಂಗದವರು ಇದ್ದಾರೆ. ಇವರಿವರನ್ನದ ಎಲ್ಲ ಜನಾಂಗದವರು ಸಹ ನಾವು ಅತ್ಯಂತ ಸೌಹಾರ್ದವಾಗಿ ಇದು ನಮ್ಮ ಮನೆಯ ಜಾತ್ರೆ, ನಮ್ಮ ಮನೆಯ ದೇವರ ಪೂಜೆ ಎಂದು ತಿಳ್ಕೊಂಡು ನಾವು ಭಾವೈಕ್ಯತೆ ಜಾತ್ರೆ ಎಂದು ನಾವೆಲ್ಲರೂ ಮಾಡಿಕೊಳ್ಳುತ್ತಿದ್ದೇವೆ.
ಶುಭ ಮುಂಜಾನೆ. ಮುದ್ದೇಬಿಹಾಳ ಗ್ರಾಮ ದೇವತೆಯ 3 ವರ್ಷಕ್ಕೊಮ್ಮೆ ಜರುಗುವಂತಹ ಅದ್ಭುತವಾದಂತಹ ಗ್ರಾಮದೇವ ಜಾತ್ರೆಯು ಮೊನ್ನೆ ಚಾಲನೆ ಕೊಟ್ಟು ಇವತ್ತಿಗೆ ಮೂರನೇ ದಿನಕ್ಕೆ ಪಾದಾರ್ಪಣೆ ಆಗಿದೆ. ಸೊ ಇವತ್ತು 5 ದಿನದ ಜಾತ್ರೆ ಆಗಿದೆ. ಇದು ನಾನು ಎರಡನೇ ಬಾರಿ ಜಾತ್ರೆಗೆ ಬರುವಂತಹ ಅವಕಾಶ ಕೂಡಿದ್ದು, ಸಕಲ ಎಲ್ಲ ಮುದ್ದೇಬಿಹಾಳ ತಾಲೂಕಿನ ಮತ್ತು ಸುತ್ತಮುತ್ತಿನ ಎಲ್ಲ ತಾಲೂಕಿನ ಭಕ್ತಾದಿಗಳು ಭಾಗವಹಿಸಿ ಯಾವುದೇ ಧರ್ಮ ಜಾತಿಗೆ ವಿಶೇಷವಾಗಿ ರಾಜಕಾರಣವನ್ನು ಸಂಪೂರ್ಣವಾಗಿ ಬದಿಗೊತ್ತಿ ಇಲ್ಲಿ ಸಹ ಮುದ್ದೇಬಿಹಾಳದ ಎಲ್ಲ ಪ್ರಮುಖರು, ಯುವಕರು ಒಟ್ಟಾರೆ ಕೂಡಿ ಒಂದು ಸುಮಾರು ಪ್ರತಿದಿನ 30,000ಕ್ಕೂ ಅಧಿಕ ಭಕ್ತಾದಿಗಳಿಗೆ ಅನ್ನಪ್ರಸಾದ ಮತ್ತು ವಿಜೃಂಭಣೆಯಿಂದ ಒಂದು ಹಬ್ಬದ ಸಡಗರ, ಒಂದು ದೀಪಾವಳಿ ದಸರಾಕಿತ ಮತ್ತು ಇಲ್ಲಿ ಸ್ಥಳೀಯ ವಿದ್ಯಾರ್ಥಿಗಳು, ನೌಕರರು ಬೇರೆ ಭಾಗದಲ್ಲಿ ಹೋದರೂ ಕೂಡ ಈ ಒಂದು ಜಾತ್ರೆಗೆ ಎಲ್ಲರೂ ಕೂಡುವಂತಹ ಒಂದು ಸೌಜನ್ಯವಾದಂತಹ ಅವಕಾಶ ಸಿಕ್ಕಿತ್ತು. ಜಾತ್ರೆ ತುಂಬ ಅದ್ದೂರಿಯಾಗಿ ನಡೆದಿದೆ. ಇನ್ನೂ 2 ದಿನ ಜಾತ್ರೆ ನಡೆಯಲಿದೆ. ಎಲ್ಲರಿಗೂ ಭಕ್ತರಿಗೂ ಕೂಡ ಮತ್ತು ಇವತ್ತಿನ ವಿಶೇಷ ಅನ್ನಪ್ರಸಾದಕ್ಕೆ ಎಲ್ಲರೂ ಭಾಗಿಯಾಗಿ ಪ್ರಯತ್ನ ಮಾಡಿದ ಎಲ್ಲ ಕಾರ್ಯಕರ್ತರಿಗೆ, ಭಕ್ತಾದಿಗಳಿಗೆ ಶುಭ ಕೋರುತ್ತೇನೆ. ಧನ್ಯವಾದಗಳು.
ಈ ಬಾರಿಯ ಜಾತ್ರೆಯಲ್ಲಿ ಮಳೆ ಆಗುತ್ತದೆ, ಜಾತ್ರೆ ಹೇಗಾಗುತ್ತದೆ ಎಂಬ ಅಳುಕು ಪ್ರತಿಯೊಬ್ಬರಲ್ಲೂ ಇತ್ತು. ಆದರೆ ಆ ಜಗನ್ಮಾತೆಯ ಪವಾಡದಿಂದ ಜಾತ್ರೆಯ ಸಂದರ್ಭದಲ್ಲಿ ಮಳೆ ನಿಂತಿತು. ಜಾತ್ರೆ ಸಂಭ್ರಮದಿಂದ ಆಚರಿಸಲು ದೇವಿಯೇ ಅವಕಾಶವನ್ನ ಒದಗಿಸಿಕೊಟ್ಟಿದ್ದಾಳೆ ಎಂದು ಪ್ರತಿಯೊಬ್ಬರೂ ಹೇಳುತ್ತಾರೆ.
ನಮ್ಮೂರ ಜಾತ್ರೆ ಪ್ರತಿ 3 ವರ್ಷಕ್ಕೊಮ್ಮೆ ಏಕ್ದಮ್ ಅತಿ ವಿಜೃಂಭಣೆಯಿಂದ ಎಲ್ಲರೂ ಯಾವುದೇ ಜಾತಿ ಧರ್ಮ ಇಲ್ಲದೆ ಎಲ್ಲರೂ ಕೂಡಿ ಈ ಜಾತ್ರೆಯನ್ನು ವಿಶೇಷವಾಗಿ ನಾವು ಆಚರಿಸುತ್ತೇವೆ. ಇದರಲ್ಲಿ ವಿಶೇಷ ಏನಂದ್ರೆ, ಇವತ್ತು ಮುದ್ದೇಬಿಹಾಳ ನಗರದಲ್ಲಿ 20, 30, 40 ವರ್ಷದಿಂದನೂ ಹೊರಗಡೆ ಇದ್ದವರು ಈ ಜಾತ್ರೆಗೆ 3 ವರ್ಷಕ್ಕೆ ಮಾತ್ರ ದೇವಿ ದರ್ಶನ ತಗೊಂಡು ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಇದೊಂದು ವಿಶೇಷ. ಅದ್ರ ಜೊತೆಯಲ್ಲಿ 5 ದಿನ ಅನ್ನ ಸಂತರ್ಪಣೆ, ಕನಿಷ್ಠ ದಿನನಿತ್ಯಲೂ 50,000 ಜನರು ಪ್ರಸಾದವನ್ನು ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆ ನಿರಂತರವಾಗಿ ಪ್ರಸಾದದಲ್ಲಿ ಒಂದು ಸ್ವೀಟ, ಚಪಾತಿ, ಪಲ್ಯ, ಅನ್ನ ಸಾರು ಹಾಗೂ ರುಚಿಕರವಾದ ಅಂದ್ರೆ ಫಿಲ್ಟರ್ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆ ಎಲ್ಲ ವ್ಯಾಪಾರಸ್ಥರು, ಗಣ್ಯಮಾನ್ಯರು ಇದರಲ್ಲಿ ಪ್ರಸಾದ ಸೇವೆಯಲ್ಲಿ, ಜಾತ್ರೆ ಮೆರವಣಿಗೆಯಲ್ಲಿ ಎಲ್ಲರೂ ಪಾಲ್ಗೊಂಡು ತಮ್ಮ ಸೇವೆಯನ್ನು ಸಲ್ಲಿಸುತ್ತಾರೆ. ಅದೇ ರೀತಿ ಈ ಸಲ ವಿಶೇಷ ಏನಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ, ಟಿವಿಯಲ್ಲಿ ಏನು ಆ್ಯಂಕರ್ಗಳು ಅದಾರಲ್ಲ, ಎಲ್ಲ ಥರ ನಾಟಕ ಆಗಲಿ, ಗಿಗಿ ಪದ ಆಗಲಿ ಹಾಗೂ ರಸಮಂಜರಿ ಕಾರ್ಯಕ್ರಮ ಆಗಲಿ, ಎಲ್ಲನೂ ದಿನನಿತ್ಯ ಪ್ರತಿದಿನ ಬೇರೆ ಬೇರೆ ಥರ ಒಂದು ಶೋ ಅನ್ನು ಇಲ್ಲಿ ನಡೀತಾ ಇದೆ. ದಿನನಿತ್ಯಲೂ 1 ಲಕ್ಷ ಜನರು ಸುತ್ತಮುತ್ತಲ ಹಳ್ಳಿನವರು ಬಂದು ಎಲ್ಲರೂ ಪಾಲ್ಗೊಂಡು ಈ ಜಾತ್ರೆ ಒಂದು ಕರ್ನಾಟಕದಲ್ಲಿ ಒಂದು ವಿಶೇಷವಾಗಿ ಮುದ್ದೇಬಿಹಾಳ ನಗರದಲ್ಲಿ ಇಂಥ ಒಂದು ಜಾತ್ರೆ ನಡೀತಂತ ಒಂದು ಬಿರುದು ಆಗಿದೆ. ಅಂದರೆ ಈ ಮುದ್ದೇಬಿಹಾಳ ಜನರು ಹಾಗೂ ನಮ್ಮ ಎಲ್ಲ ಗೆಳೆಯರು, ಹಿರಿಯರು ಇದರಲ್ಲಿ ಕನಿಷ್ಠ ಒಂದು ತಿಂಗಳಿಂದ ಎಲ್ಲರೂ ಹಗಲು ರಾತ್ರಿ ಇರಲಾರ್ದ ಒಂದು ಪ್ರಯತ್ನಕ್ಕೆ ಇದೊಂದು ಫಲ. ಇನ್ನೊಂದು ಏನಂದ್ರೆ, ಜಾತ್ರೆ 10 ದಿನ ಸತತ ಮಳೆ ಇತ್ತು. ಎಲ್ಲರೂ ಏನಪ್ಪಾ ಜಾತ್ರೆ ಈ ಸಲ ಏನಾಗುತ್ತೆ ಅಂದಾರ, ಆ ದೇವಿ ಎಲ್ಲ ರೈತರಿಗೆ ಎಲ್ಲರಿಗೂ ಒಂದು ಮಳೆ ವ್ಯವಸ್ಥೆ ಮಾಡಿ ಮುಂದೆ ಜಾತ್ರೆಯ ದಿನನೇ ಮಳೆ ನಿಂತು ಈಗ 5 ದಿನ ಎಕ್ಸಾಮ್ ಜಾತ್ರೆ ವಿಭ್ರಂಜನೆಯಿಂದ ನಡೀತಾ ಇದೆ. ಆ ದೇವಿ ಕೃಪಾ ಆಶೀರ್ವಾದ ನಮ್ಮೆಲ್ಲರಿಗೂ ಇದೆ, ಹೀಗೆ ಇರಲಿ ಅಂತ ಪ್ರಾರ್ಥಿಸುತ್ತೇನೆ.
ಭಾಳ ಖುಷಿ ಆಗ್ತೈತೆ. ಗ್ರಾಮ ದೇವತೆ ಜಾತ್ರೆ 3 ವರ್ಷಗಳೊಮ್ಮೆ ನಡೀತೈತೆ.
ಇದರಲ್ಲಿ ಎಲ್ಲರೂ ಇಡೀ ಮುದ್ದೇಬಿಹಾಳ ಜನತೆ ಅಂತಲ್ಲ, ಇಡೀ ಮುದ್ದೇಬಿಹಾಳ ತಾಲೂಕು ವಿಜಯಪುರದಿಂದ ಸಹಿತ ಎಲ್ಲರೂ ಬಂದಿದ್ದಾರೆ. ಇದು ಭಾವೈಕ್ಯತೆ ಒಂದನ್ನು ಸಾರ್ತೈತೆ. ಇದು ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಸಹಿತ ಇದರಲ್ಲಿ ಅತ್ಯಂತ ಮನಸ್ಸಿನ ಪೂರ್ವಕ ಪಾಲ್ಗೊಳ್ತಿದ್ದಾರೆ. ಸ್ಪೆಷಲಿ ಎಲ್ಲರೂ ಇದೇ ಜಾತಿ ಅಂತಲ್ಲ, ನಾಳೆ ಸಹಿತ ಎಲ್ಲ ಜಾತಿಯವರು ಬಂದು ಈ ಒಂದು ದಾಸೋಹದಲ್ಲಿ ಪಾಲ್ಗೊಳ್ತಿದ್ದಾರೆ. ಸೈನಿಕರಂತನ್ರಿ, ಹಸಿರು ತೋರಣದವ್ರನ್ರಿ, JC ಸಂಸ್ಥೆಯವರನ್ರಿ, ಮುದ್ದೇಬಿಹಾಳದ ಪತ್ರಕರ್ತರನ್ರಿ, ಎಲ್ಲ ಸಹಿತ ಎಲ್ಲರೂ ಇದರಲ್ಲಿ ಕೂಡ್ಕೊಂಡು ಒಂದು ಗ್ರಾಮ ದೇವತೆ ಜಾತ್ರೆನ ಯಶಸ್ವಿಯಾಗಿ ಮಾಡ್ತಿದ್ದಾರೆ. ಯಾಕಂದ್ರೆ ಇದರಲ್ಲಿ ಯಾರೂ ಇದನ್ನು ಮಾಡುವಂಥದ್ದಿಲ್ಲ. ಮನಸ್ಸಿಂದ ಗ್ರಾಮ ದೇವತೆಗೆ ಒಳ್ಳೇದಾಗಲಿ. ಯಾಕೆ ಗ್ರಾಮ ದೇವತೆ ಈಗಾಗಲೇ ಮಳೆ ಭಾಳ ಚೆನ್ನಾಗಿ ಸುರಿಸಿದಾಳೆ, ಅದೊಂದು ನಮ್ಮ ದೈವ ಅಂತ ಅನ್ಬೇಕದು. ಯಾಕಂದ್ರೆ ಈ ವರ್ಷ ಭರ್ಪೂರ್ ಮಳೆ ಬಂದಿದೆ, ಸಮೃದ್ಧ ನಾಡಾಗ್ತದೆ ಅನ್ನುವಂಥದ್ದು ಭರವಸೆ ನಮಗೈತೆ.
ಮೊದಲೇ ಮತ್ತು ನಮ್ಮ ಮುದ್ದೇಬಿಹಾಳ ದಾಮು ಪಾದಗೆ ನಮಸ್ಕಾರ. ಇಲ್ಲೆಲ್ಲ ಬಂದು ನಮ್ಮ ಅಣ್ಣ ತಮ್ಮರು ಹೊಸರಿಗೆ ಅಂಗಡಿಕಾರಾಗಲಿ ವ್ಯಾಪಾರಸ್ಥರಾಗಲಿ ಎಲ್ಲರಿಗೂ ನಮಸ್ಕಾರ. 3 ವರ್ಷಕ್ಕೆ ಒಮ್ಮೆ ಜಾತ್ರೆ ಆಗ್ತದ್ರಿ ಇದು ಮುದ್ದೇಬಿಹಾಳ. ಈ ಸಲ ಅಂತ ನಾವು ಮುದ್ದೇಬಿಹಾಳ ಬಂದ್ರೆ ಎಲ್ಲರೂ ಮಂದಿ ಏನಪ್ಪ ಸಿಂಗಾಪುರ್ನಾಗ ಬಂದಿದಂಗೆ ಆಗ್ಬಿಟ್ಟೈತಿ. ಭಾಳ ಚಂದ ಆಗ್ಯದ ಜಾತ್ರೆ. ಮತ್ತು ಎಲ್ಲ ಹೊಸರು ಒಂದು ಯೋಗದಾನ ಎದರ್ಲಿಂದ ಆಗಲಿ ಒಂದು ಇದು ಎಲ್ಲರೂ ಸಹಯೋಗ ಮಾಡ್ಯಾರ. ಮತ್ತು ನಮ್ಮ ವಿಷ್ಣು ಸಮಾಜ ಮತ್ತು ಪಟೇಲ್ ಸಮಾಜ ಎಲ್ಲರೂ ಕೂಡಿ ನಾವು ಎಲ್ಲ ನಿಮ್ಮ ಜೋಡಿ ಇರ್ತೀವಿ. ಯಾವ ನಮ್ಮ ಗುಡಿ, ನಮ್ಮ ಸಮಾಜ, ನಮ್ಮ ಊರಿನ ಕೆಲಸ ಯಾವುದೇ ಇರಲಿ ನಾವೆಲ್ಲ ನಿಮ್ಮ ಜೋಡಿ ಇರ್ತೀವಿ ರೀ. ಎಲ್ಲರಿಗೂ ನಮಸ್ಕಾರ. ಭಾಳ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಕಮಿಟಿಯವ್ರಿಗೆ ಭಾಳ ತುಂಬ ಧನ್ಯವಾದ.
आई रे मिलन तो है, आई रे मिलन तो है, आई रे मिलन तो है, आई रे मिलन तो, आई रे मिलन तो है, आई रे मिलन तो है। पिया कटत नाही पिया गरे निद स पिया निरे ग म प रे स पिया कटत नाही पिया कटत नाही पिया आई रे मिलन तो।
ಆತ್ಮೀಯರೇ, ಉತ್ತರ ಕರ್ನಾಟಕದಲ್ಲಿನೇ ಅತ್ಯಂತ ಬಹುದೊಡ್ಡ ಗ್ರಾಮ ದೇವತೆ ಜಾತ್ರೆ ಅನ್ನೋದು ನಮ್ಮ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಮುದ್ದೇಬಿಹಾಳದ ಗ್ರಾಮ ದೇವತಾ ಜಾತ್ರೆ. ಪ್ರತಿ 3 ವರ್ಷಕ್ಕೊಮ್ಮೆ ಜರುಗತಕ್ಕಂತಹ ಈ ಮುದ್ದೇಬಿಹಾಳದ ಗ್ರಾಮ ದೇವತೆ ಜಾತ್ರೆ ಇಡೀ ನಾಡಿಗೆ ಒಂದು ಭಾವೈಕ್ಯದ ಸಂದೇಶವನ್ನು ನೀಡತಕ್ಕಂತಹ ಜಾತ್ರೆ ಅಂದರೆ ತಪ್ಪಾಗೋದಿಲ್ಲ. ಯಾಕಂದರೆ ಮುದ್ದೇಬಿಹಾಳದಲ್ಲಿನ ಎಲ್ಲ ಸಮುದಾಯಗಳು ಒಟ್ಟಾಗಿ ಅಹರ್ನಿಶಿಯಾಗಿ ಸುಮಾರು 2ರಿಂದ 3 ತಿಂಗಳುಗಳ ಕಾಲ ಶ್ರಮವಹಿಸಿ ಇಡೀ ನಾಡಿಗೆ ಮಾದರಿಯಾಗತಕ್ಕಂತಹ ಒಂದು ಉತ್ಸವವನ್ನು, ಒಂದು ಜಾತ್ರೆಯನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಜಾತ್ರೆಯ ವಿಶೇಷ ಏನಪ್ಪಾ ಅಂತಂದ್ರೆ, ಇಡೀ ಮುದ್ದೇಬಿಹಾಳ ನಗರ ಸುಮಾರು 10 ಕಿಲೋಮೀಟರ್ನಷ್ಟು ಮಾರ್ಗ ವಿದ್ಯುತ್ ದೀಪಗಳಿಂದ ಜಗಮಗಿಸ್ತಾ ಇದೆ. ರಾತ್ರಿ ಬಂದು ಆ ಮುದ್ದೇಬಿಹಾಳದ ವೈಭವವನ್ನು ಕಣ್ತುಂಬಿಕೊಂಡ್ರೆ ತಮಗೆಲ್ಲರಿಗೂ ಕೂಡ ಅದು ವೇದ್ಯ ಆಗ್ತದೆ. ಅಂತಹ ಒಂದು ವೈಭವೋಪೇತವಾಗಿರ್ತಕ್ಕಂತಹ ಒಂದು ಜಾತ್ರೆಯನ್ನ ನಮ್ಮ ಎಲ್ಲ ಸಮಿತಿಯ ಸದಸ್ಯರು ಒಟ್ಟಾಗಿ ಅತ್ಯಂತ ವ್ಯವಸ್ಥಿತವಾಗಿ ಜಾತ್ರೆಯನ್ನು ಆಯೋಜನೆ ಮಾಡಿದ್ದಾರೆ. ನಿಸರ್ಗ ಮಿತ್ರ ಮಂಡಳಿಯ ಎಲ್ಲ ಸ್ನೇಹಿತರು ಒಟ್ಟಾಗಿ ಜಾತ್ರೆಯ ವಿವಿಧ ರೀತಿಯ ಕಾರ್ಯಗಳನ್ನು ತಮ್ಮದೇ ಆಗಿರ್ತಕ್ಕಂತಹ ಸಹಾಯ ಸಹಕಾರದಿಂದ ಶ್ರಮವನ್ನು ವಹಿಸಿ ಕೆಲಸವನ್ನು ಮಾಡ್ತಿದ್ದಾರೆ. ಇವತ್ತಿನ ದಿವಸ ಪ್ರಸಾದ ವಿನಿಯೋಜನೆಯಲ್ಲೂ ಕೂಡ ಅವರು ತಮ್ಮದೇ ಆಗಿರ್ತಕ್ಕಂತಹ ಒಂದು ಸೇವೆಯನ್ನು ಮಾಡ್ತಿರ್ತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಕಾಣ್ಬೋದು.
ವರ್ಷಗಳಿಗೊಮ್ಮೆ ಜಾತ್ರೆ ನಡೆಯೋ ಥರ ಈ ವರ್ಷ ಈ ಸಲನೂ ಜಾತ್ರೆ ನಡೀತಾ ಇದೆ. ಈ ಸಲ ವಿಶೇಷ ಏನಂದ್ರೆ, ಈ ಸಲ ಜನಜಂಗುಳಿ ಜಾಸ್ತಿ ಇದೆ. ಪೊಲೀಸ್ ಇಲಾಖೆಯವರು ತಮ್ಮ ಶಕ್ತಿ ಮೀರಿ ಜನಸಂಖ್ಯೆಯನ್ನು ನಿಯಂತ್ರಿಸಲು ಕಾರ್ಯಕ್ರಮ ಒಳ್ಳೆಯದಾಗಕ್ಕೆ ಅವರೆಲ್ಲ ಸರಿಯಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ವಾಲಂಟಿಯರ್ಸ್ ಏನದಾರಲ್ಲ, ಮೊದಲೇನು ಜಾತ್ರೆಯಾಗ ಕೆಲವೇ ಕೆಲವು ಜನರು ವಾಲಂಟಿಯರ್ಸ್ ಇರ್ತಿದ್ರು, ಅವ್ರು ಅಷ್ಟೇ ಭಾಗವಹಿಸ್ತಿದ್ರು. ಆದ್ರೆ ಈ ಸಲ ಏನಾಗಿದೆ, ಪ್ರತಿ ಊರೇ ಊರು ಜನರೇ ನಿಂತು ಜಾತ್ರೆ ಮಾಡುವಂಗಾಗೈತಿ. ಹೀಗಾಗಿ ಈ ಜಾತ್ರೆ ಅತ್ಯಂತ ಯಶಸ್ವಿಯಾಗಿ ಆಗ್ತದೆ ಅಂತ ಹೇಳಿ ನಾ ಹೇಳ್ತೀನಿ.
5 ದಿನದ ದಾಸೋಹದಲ್ಲಿ ವಿಶೇಷ ಪ್ರಸಾದವಾಗಿ ಉದರಮಾದಲಿ, ಬದನೆಕಾಯಿ ಪಲ್ಯ, ಅನ್ನ ಸಾರು, ಹೆಸರುಬೇಳೆ ಪಾಯಸ, ಚಪಾತಿ ಕುರ್ಮಾ, ಅನ್ನ ಸಾರು, ಹುಗ್ಗಿ, ಚಪಾತಿ, ಮೆಕ್ಕೆಕಾಯಿ ಪಲ್ಯ, ಅನ್ನ ಸಾರು, ಸೋಮವಾರದಂದು ಹೋಳಿಗೆ, ಹಾಲು, ಕೋಸಂಬರಿ, ಅನ್ನ ಸಾರು, ಮಂಗಳವಾರ ಸಜ್ಜಕ, ಚಪಾತಿ, ಉದರಬೇಳೆ ಪಲ್ಯ, ಅನ್ನ ಸಾರು. ಈ ರೀತಿಯಾಗಿ ದಾಸೋಹದ ವ್ಯವಸ್ಥೆಯನ್ನ ಪಟ್ಟಣದ ಎಲ್ಲ ಭಕ್ತರು.